ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ನಿಮಗೆ ಒಂದು ಅದ್ಭುತವಾದಂಥ ಸಿದ್ಧಿವಿನಾಯಕನ ಮಂತ್ರ ತಿಳಿಸ್ತಾ ಇದ್ದೀನಿ. ವಿನಾಯಕ ಮಂತ್ರದಿಂದ ನೀವು ಸಕಲ ಕಾರ್ಯಗಳನ್ನು ಸಿದ್ಧಿ ಮಾಡ್ಕೋಬೋದು. ಸಿದ್ಧಿವಿನಾಯಕನ ಮಂತ್ರದಿಂದ ಆಗದಿರೋಂಥ ಕಾರ್ಯಗಳೇ ಇಲ್ಲ. ಇವತ್ತು ನಿಮಗೆ ಅಂಥ ಒಂದು ಅದ್ಭುತವಾದಂಥ ಮಂತ್ರ ನಿಮ್ಗೆ ಹೇಳ್ತಾ ಇದ್ದೀನಿ. ವಿಘ್ನೇಶ್ವರನಿಂದ ಆಗದಿರೋ ಕಾರ್ಯಗಳು ಯಾವುದೂ ಇಲ್ಲ. ಎಲ್ಲ ಪೂಜೆಗಳುಗಳು, ಎಲ್ಲ ಕಾರ್ಯಗಳಿಗೂ ನಮ್ಮ ಗಣೇಶನ ಮುಂದೆ ಇಟ್ಕೊಂಡು ಎಲ್ಲ ಸಿದ್ಧಿ ಮಾಡೋದು. ಆ ಗಣೇಶನ ಇಲ್ಲದೆ ಯಾವ ಪೂಜೆನೂ ನಡೆಯೋದಿಲ್ಲ. ಎಂಥ ಕೆಟ್ಟದಕ್ಕೂ ಒಳ್ಳೆಯದು ಗಣೇಶನೇ ಇರಬೇಕು ಮುಂಚಿತವಾಗಿ. ಅದರಿಂದ ನಾವು ಏನೇ ಮಂತ್ರ ತಂತ್ರ ಮಾಡೋದ್ರೂ ಕೂಡ ಗಣೇಶ ಮುಂದೆನೇ ಮಂತ್ರ ಹೇಳ್ಬೇಕು ವಿನ ನಾವು ಗಣೇಶನ ಮಂತ್ರ ಇಲ್ಲದೆ ನೀವು ಯಾವ ಮಂತ್ರ ಹೇಳಿದ್ರೂ ಸಿದ್ಧಿ ಆಗಲ್ಲ. ನೀವು ಲಕ್ಷ ಅಲ್ಲ ಕೋಟಿ ಹೇಳಿದ್ರೂ ಕೂಡ ನಿಮಗೆ ಸಿದ್ಧಿ ಆಗಲ್ಲ. ಮುಂಚಿತವಾಗಿ ಗಣೇಶನ ಮಂತ್ರನ ಸಿದ್ಧಿ ಮಾಡ್ಕೋಬೇಕು. ಮುಂಚಿತವಾಗಿ ಸಿದ್ಧಿ ಮಾಡಿಕೊಂಡು ಮುಂಚಿತವಾಗಿ ಸಿದ್ಧಿ ಮಂತ್ರನ ಹೇಳಿ ಮುಂಚೆ ಆಮೇಲೆ ನೀವು ಬೇರೆ ಯಾವುದು ಮಂತ್ರಗಳ್ನ ಹೇಳಬೇಕು. ಆ ಮಂತ್ರಗಳು ಹೇಳಿದ್ರೆ ಮಾತ್ರ ನಿಮ್ಮ ಮಂತ್ರಗಳು ನಿಮಗೆ ಸಿದ್ಧಿ ಆಗೋದು. ಗಣೇಶನ ಬಿಟ್ಬಿಟ್ಟು ನೀವು ಯಾವುದೋ ಒಂದು ಮಂತ್ರ ಸಿದ್ಧಿ ಮಾಡ್ಕೊಂಡಿರ್ತೀರ, ಅದನ್ನಲ್ಲೇ ಸಾಧನೆ ಮಾಡ್ತಾ ಇದ್ದರೆ ನೀವು ಏನು ಮಾಡಿದ್ರೂ ಸಾಧ್ಯವಾಗಲ್ಲ, ಸಿದ್ಧಿನೂ ಆಗೋದಿಲ್ಲ. ಅದರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಮಾಡಬೇಕಾಗಿರೋದು ಈ ಗಣೇಶನ ಮಂತ್ರ ಮುಂಚಿತವಾಗಿ ಸಿದ್ಧಿಯಾಗಿರಬೇಕು. ಒಂದು ಲಕ್ಷ ಬಾರಿ ಜಪ ಮಾಡಿರಬೇಕು. ಜಪ ಆದಮೇಲೆ ಗಣೇಶನ ಮಂತ್ರ ಯಾವುದನ್ನ ಆಗಿರಲಿ, ನಿಮ್ಗೆ ಯಾವುದು ಈ ನಿಮ್ಮ ಇಷ್ಟಪಟ್ಟು ಗಣೇಶನ ಮಂತ್ರ ಮಾಡಿರ್ತೀರೋ ಅಂಥ ಗಣೇಶನ ಮಂತ್ರನ ಒಂದು ಒಂದು ಲಕ್ಷ ಜಪ ಆದ್ರೇ ಇದು ಭಾಳ ಪವರ್ಫುಲ್ಲಾಗಿ ನಮಗೆ ಅಂದ್ಕೊಂಡಿರೋ ಕೆಲಸ ಸಿದ್ಧಿ ಮಾಡೋದು. ಇದು ನಾವು ಒಂದು ಲಕ್ಷ ಆಗದೆ ಮಾಡೋದ್ರಿಂದ ಅಷ್ಟು ಸಿದ್ಧಿ ಅದು ನಮಗೆ ಶಕ್ತಿ ಕೊಡಲ್ಲ. ಒಂದು ಲಕ್ಷ ಇಲ್ಲಾಂದ್ರೆ ಹತ್ತು ಸಾವಿರ ಇಷ್ಟು ಆದ್ರೇ ಇದಕ್ಕೆ ಪೂರ್ತಿ ಅದಕ್ಕೆ ಶಕ್ತಿ ಅನ್ನೋದು ಇರುತ್ತೆ. ನಾವು ಅದನ್ನಿಟ್ಕೊಂಡು ಅದರಿಂದ ನೂರಾರು ಕೆಲಸಗಳು ಮಾಡ್ಬೋದು. ಅದರಿಂದನೇ ಲಕ್ಷ್ಮಿ ಆಕರ್ಷಣೆ ಮಾಡ್ಬೋದು, ಜನ ಆಕರ್ಷಣೆ ಮಾಡ್ಬೋದು, ಸ್ತ್ರೀ ಪುರುಷ ಆಕರ್ಷಣೆ ಮಾಡ್ಬೋದು, ಪ್ರಜಾ ಆಕರ್ಷಣೆ ಮಾಡ್ಬೋದು, ವಿದ್ಯೆ ಆಕರ್ಷಣೆ ಮಾಡ್ಬೋದು, ದೇವತೆ ದೇವತೆಗಳನ್ನ ಆಕರ್ಷಣೆ ಮಾಡ್ಬೋದು, ಎಲ್ಲ ಎಲ್ಲ ಒಂದು ಧನ ಆಕರ್ಷಣೆ ಮಾಡ್ಬೋದು, ಲಕ್ಷ್ಮಿ ಆಕರ್ಷಣೆ ಮಾಡ್ಬೋದು. ನೀವೊಂದು ಮಂತ್ರದಿಂದ ನೀವೆಷ್ಟು ಮಂತ್ರಗಳು ಕಲಿಬೋದು ಅನ್ನೋದಕ್ಕೆ ನಿಮಗೆ ಈ ವಿಧಾನ ಮಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಗಣೇಶ ಸಿದ್ಧಿವಿನಾಯಕನ ಮಂತ್ರ ಎಲ್ಲ ಕಾರ್ಯಗಳಿಗೂ ಸಿದ್ಧಿವಿನಾಯಕ ಮಂತ್ರ ಇಲ್ಲದೆ ಯಾವ ಕೆಲಸನೂ ನಮಗೆ ಜರುಗಲ್ಲ. ಕೆಲವರು ನೀವು ಹೇಳ್ತಿರ್ತೀರ, ಏನು ಮಾಡಿದ್ರೂ ನಮಗೆ ಕೆಲಸ ಆಗೋದಿಲ್ಲ, ಯಾವ ಕೆಲಸನೂ ಆಗಲ್ಲ, ಆಗೋದು ಏನು ಮಾಡಿದ್ರೂ ನಡೀತಾ ಇಲ್ಲ, ಎಷ್ಟೋ ಮಂತ್ರ ತಂತ್ರಗಳೆಲ್ಲ ಮಾಡಿದ್ವಿ ಆದ್ರೂ ನಮ್ಮ ಕೆಲಸ ನಡೀತಿಲ್ಲ, ಯಾಕೆ ಅನ್ನೋದು ಗೊತ್ತಿಲ್ಲ, ನಾನು ಮಂತ್ರ ಸಾಧನೆ ಮಾಡಿದೆ, ಮತ್ತು ಬೇರೆ ರೀತಿಯಲ್ಲಿ ಸಿದ್ಧಿ ಮಾಡಿದೆ, ಏನು ಮಾಡಿದ್ರೂ ನನ್ನ ಕಾರ್ಯ ಆಗ್ತಾ ಇಲ್ಲ. ಯಾಕೆ ಅಂದರೆ ಅದು ನಮ್ಮ ಯೋಗಗಳಲ್ಲಿ ಒಂದೊಂದು ರೀತಿಯಲ್ಲಿ ಒಂದೊಂದು ದೇವತೆಗಳನ್ನ, ಒಂದೊಂದು ಗಣೇಶನ್ನ ನಮ್ಮ ರಾಶಿಗಳಿಗೆ ಒಬ್ಬೊಬ್ಬರು ಒಂದೊಂದು ಗ ನಮ್ಮ ಎಷ್ಟು ರಾಶಿಗಳಿದಾವೋ ಅಷ್ಟು ರಾಶಿಗಳಿಗೂ ಕೂಡ ಒಂದೊಂದು ಗಣಪತಿ ಆಗಿರ್ತಾರೆ. ನಮಗೆ ಹನ್ನೆರಡು ರಾಶಿಗಳು, ನಮಗೆ ನಮಗೆ ಎಷ್ಟು ರಾಶಿಗಳಿರುತ್ತೋ ಅಷ್ಟು ರಾಶಿಗಳಲ್ಲಿಯೂ ಕೂಡ ನಮಗೆ ಒಂದೊಂದು ಗಣಪತಿ ಇರುತ್ತೆ. ಆ ಗಣಪತಿನ ನಾವು ಧ್ಯಾನಿಸಬೇಕು, ಪೂಜಿಸಬೇಕು. ನಾವು ಆ ನಮ್ಮ ರಾಶಿಗೆ ಆ ಮಂತ್ರಗಳು, ಆ ಶಕ್ತಿಗಳು ಇಲ್ಲ ಅಂದಾಗ ಅದು ನಮಗೆ ಎಷ್ಟೇ ಮಾಡಿದ್ರೂ ನಮ್ಗೆ ಒಲಿಯೋದಿಲ್ಲ. ನಮಗೆ ಅದರಿಂದ ಒಂದೊಂದು ರಾಶಿಗೆ ಒಂದೊಂದು ಗಣೇಶ ಇರ್ತಾರೆ. ಆ ಗಣೇಶನ್ನ ನಮ್ಗೆ ಯಾರು ಬೇಕು ಅವ್ರನ್ನ ಮಾಡ್ಕೋಬೇಕು. ಆದರೆ ಈ ಸಿದ್ಧಿ ಗಣೇಶ, ಸಿದ್ಧಿ ವಿನಾಯಕನ ಮಂತ್ರನ ಯಾರು ಬೇಕಾದರೂ ಮಾಡ್ಬೋದು. ಸಿದ್ಧಿ ವಿನಾಯಕ ಅಂದರೆ ಎಲ್ಲ ಕಾರ್ಯಗಳು ಎಲ್ಲ ಜನಗಳಿಗೂ, ಇವಾಗ ಇವರ ಬ್ರಾಹ್ಮಣರು ಮಾಡ್ಬೋದು, ಇಲ್ಲ ಇನ್ನೊಬ್ರು ಮಾಡ್ಬೋದು, ಇನ್ನೊಬ್ರು ಮಾಡ್ಬೋದು ಅನ್ನೋದಿಲ್ಲ. ಯಾವ ಜನ ವರ್ಗದವರಾದರೂ ಈ ಮಂತ್ರನ ಹೇಳ್ಬೋದು. ಇವರೇ ದೊಡ್ಡವರು, ಇಲ್ಲಿ ಕೇಳು ಕೀಳು ಮೇಲು ಅನ್ನೋದಿಲ್ಲ ಇದಕ್ಕೆ. ಇವರು ಚಿಕ್ಕವರು, ಇವರು ದೊಡ್ಡವರು, ಇವ್ರು ಮಾತ್ರ ಹೇಳ್ಬೇಕು, ನಾವು ಹೇಳ್ಬಾರ್ದು, ಕೀಳ್ಮಟ್ಟದಲ್ಲಿದ್ದೀವಿ ಅನ್ನೋದಿಲ್ಲ. ಯಾರು ಬೇಕಾದರೂ ಮಂತ್ರಕ್ಕೆ ಭೇದ ಭಾವನೆ ಇಲ್ಲ. ನೀವು ಯಾರನ್ನ ಹೇಳ್ಕೊಳ್ಳಿ, ಮಾಡ್ಕೊಳ್ಳಿ. ಇದರಿಂದ ಸಿದ್ಧಿ ವಿನಾಯಕ ಎಲ್ಲರಿಗೂ ಆಗಿ ಬರುತ್ತೆ. ಒಬ್ಬೊಬ್ರಿಗೆ ಒಂದೊಂದು ರೀತಿಯಲ್ಲಿರೋದು, ಆದರೆ ಸಿದ್ಧಿ ವಿನಾಯಕ ಎಲ್ಲರಿಗೂ ಆಗಿ ಬರ್ತಾರೆ. ಅದರಿಂದ ಈ ಸಿದ್ಧಿ ವಿನಾಯಕನ ನೀವು ಸಿದ್ಧಿ ಮಾಡ್ಕೊಳ್ಳಿ, ನಿಮ್ಮ ಸಕಲ ಕಾರ್ಯಗಳು ಸಿದ್ಧಿ ಮಾಡ್ಕೋಬೋದು. ನಾನು ಹೇಳ್ದ್ನಲ್ಲ, ಈ ವಿನಾಯಕನ ಮಂತ್ರದಿಂದ ನೀವು ಸಕಲ ಕಾರ್ಯಗಳನ್ನು ಸಿದ್ಧಿ ಮಾಡ್ಕೋಬೋದು. ಈ ಮಂತ್ರದಿಂದ ನೀವು ಸಕಲ ವಿದ್ಯೆಗಳನ್ನು ಕಲಿಬೋದು. ನೀವು ಯಾವುದಕ್ಕೋಸ್ಕರ ನೀವು ಸಿದ್ಧಿ ಮಾಡ್ಕೊತೀರಾ, ಯಾವುದಕ್ಕೋಸ್ಕರ ನೀವು ಮಾಡ್ತೀರಾ? ಧನ ಆಕರ್ಷಣೆ ಮಾಡಬೇಕು ಅಂದರೆ ನೀವು ಒಂದು ಲಕ್ಷ ಜಪ ಮಾಡಿಬಿಡ್ಬೇಕು. ಸಿದ್ಧಿಗೋಸ್ಕರ ನೂರೆಂಟು ಮಾಡಬೇಕು. ಸಿದ್ಧಿ ಮಾಡಿಕೊಳ್ಳುವಾಗ ಹೆಸರು ಸೇರಿಸ್ಕೋಬೇಕು. ಈಗ ಲಕ್ಷ್ಮೀ ಆಕರ್ಷಣೆ ಅಂದಾಗ ನೀವು ಗಣೇಶನ ಹೇಳುವಾಗ ಸ್ತ್ರೀ ಪುರುಷ ಆಕರ್ಷಣಾಯ ಅನ್ನುವಾಗ ನೀವು ನೀವು ದ ಲಕ್ಷ್ಮೀ ಆಕರ್ಷಣಾಯ ಅನ್ಬೇಕು. ಇಲ್ಲ ಯಾರೋ ಸ್ತ್ರೀನ ಸ್ತ್ರೀ ಪುರುಷನ ಆಕರ್ಷಣೆ ಮಾಡ್ಕೋಬೇಕು ಅಂದಾಗ ಅವ್ರ ಹೆಸರನ್ನ ಆಕರ್ಷಣಾಯ ಅಂತ ಹೇಳ್ಕೋಬೇಕು. ಇಲ್ಲ ನೀವು ರಾಜ್ಯನ ಅಂದರೆ ಪ್ರಜಾವಶೀಕರಣ ಮಾಡಬೇಕು ಅಂದಾಗ ಅಲ್ಲಿ ನೀವು ಸ್ತ್ರೀ ಪುರುಷ ಅನ್ನೋ ಜಾಗದಲ್ಲಿ ಸ್ತ್ರೀ ಪುರುಷ ಆಕರ್ಷಣೆ ಅನ್ನುವಾಗ ನನಗೆ ಪ್ರಜಾ ಆಕರ್ಷಣಾಯ ಅಂತ ಹೇಳಬೇಕು. ಇದಕ್ಕೆ ಈ ಥರ ನೀವು ಈ ಮಂತ್ರದಿಂದಲೇ ಇಷ್ಟೊಂದು ಮಂತ್ರಗಳನ್ನ ನೀವು ಕಳಿಬೋದು. ನೀವು ಇದರಿಂದ ಸಾಧನೆ ಮಾಡಿ ಬರೀ ಇಷ್ಟೇ ಅಲ್ಲ, ಇದರಲ್ಲಿ ನೀವು ನೂರೊಂದು ನಿಮ್ಮ ಕಾರ್ಯಗಳು ಏನೇನು ಬೇಕೋ ಅದನ್ನೆಲ್ಲ ನೀವು ಮಾಡ್ಕೋಬೋದು. ನೂರೆಂಟು ಅಂದರೆ ಲಕ್ಷ ಆಗಬೇಕು. ಲಕ್ಷ ಆದಮೇಲೆ ನೂರೆಂಟು ಸತಿ ನಿಮ್ಮ ಕಾರ್ಯಕ್ಕೆ ತಗೊಂಡು ಹೆಸರುಗಳನ್ನ ನೀವೇನು ಕಾರ್ಯ ಮಾಡ್ತೀರ ಆ ಹೆಸರು ಸೇರಿಸ್ಕೋಬೇಕು. ಇದನ್ನು ಸೇರಿಸ್ಕೊಂಡ್ರಿ ಅಂದರೆ ನಿಮ್ಮ ಕಾರ್ಯ ನೂರಕ್ಕೆ ನೂರು ಪಟ್ಟು ಈ ಕೆಲಸ ಆಗುತ್ತೆ. ಇದನ್ನು ಮಾಡೋದ್ರಿಂದ ನಿಮಗೆ ಭಾಳ ಅದ್ಭುತವಾದಂಥ ಕಾರ್ಯ ನಡೀತೆ. ನೀವು ಒಂದು ಎಕ್ಕದ ಗಿಡದ ಹತ್ರ ಕುತ್ಕೊಂಡು ಮಾಡಿದ್ರಿ ಅಂದರೆ ಇನ್ನೂ ಇದಕ್ಕೆ ಪವರ್ಫುಲ್ ಮಂತ್ರ ಸಿದ್ಧಿ ಆಗುತ್ತೆ, ಇದಕ್ಕೆ ಇನ್ನೂ ಶಕ್ತಿ ಜಾಸ್ತಿ ಆಗುತ್ತೆ. ಮತ್ತು ನೀವು ಮಾಡಬೇಕಾಗಿರೋದು ಒಂದು ಗಣೇಶನ ಎಕ್ಕದ ಗಣಪತಿನ ತಗೊಂಡು ನೀವು ಇದನ್ನು ಸಿದ್ಧಿ ಮಾಡೋದ್ರಿಂದನೂ ಅದು ನೂರಕ್ಕೆ ನೂರು ನಿಮ್ಮ ಕಾರ್ಯ ಸಿದ್ಧಿ ಆಗುತ್ತೆ. ಕೈನಲ್ಲಿ ಇಟ್ಕೋಬೇಕು, ಜಪ ಮಾಡಬೇಕು. ಆ ಜಪ ಮಾಡಿದಂಥ ಕಾ ಗಣೇಶನಿಂದ ನಿಮಗೆ ಅಂದ್ಕೊಂಡಿದ್ದು ಕಾರ್ಯ ಸಿದ್ಧಿ ಆಗುತ್ತೆ. ಗಣೇಶನ್ನ ತಗೊಂಡು ಬಂದು ಸುಮ್ಮನೆ ಯಾ ಗಣೇಶನ ಮರದಲ್ಲಿ ಕೂಡ ಮಾಡ್ತಾರೆ, ತಗೊಂಡು ಬಂದ್ಬಿಟ್ಟು ಮೇಲಿರೋ ಕಾಂಡದಲ್ಲಿ ತಗೊಂಡು ಬಂದು ಗಣೇಶನ ಮಾಡಿದ್ರೆ ಅದು ಕೆಲಸ ಆಗಲ್ಲ. ಬೇರಿನಲ್ಲಿ ಮಾಡಿರೋಂಥ ಪೂಜೆ ಪುನಸ್ಕಾರಗಳು ಮಾಡಿ ಆ ಗಣೇಶನ ತೆಗೆದಿದ್ರೆ ಮಾತ್ರ ಆ ಕೆಲಸ ಆಗುತ್ತೆ. ನೀವು ಮೇಲೆ ಇರೋ ಕಾಂಡಗಳಲ್ಲಿ ಮಾಡಿ ಕೆಲವರು ಅಂಗಡಿಗಳಲ್ಲಿ ಗಣೇಶನ ಮಾಡ್ತಾರೆ, ಅದೇನು ಕೆಲಸ ಆಗೋದಿಲ್ಲ. ಹೇಳಿದ್ರು ಕೂಡ ಅಯ್ಯೋ ಹೇಳಿದ್ರು ನಾವು ಮಾಡಿದ್ವಿ ಏನೂ ಇಲ್ಲ ಅಂದ್ಕೋಬೇಡಿ, ಅದರಲ್ಲಿ ಏನೋ ಮಿಸ್ಟೇಕ್ ಆಗಿರುತ್ತೆ, ಅದರಲ್ಲಿ ತಿಳ್ಕೊಬಿಡಿ. ಬೇರಿನಲ್ಲಿ ಗಣೇಶನ ಪೂಜೆ ಪುನಸ್ಕಾರಗಳು ಮಾಡಿ ಗ ಬೇರನ್ನು ತೆಗೆದ್ರೆ ಅದರಿಂದ ನಿಮಗೆ ಸಿದ್ಧಿ ಆಗುತ್ತೆ. ಪ್ರಾಣ ಪ್ರತಿಷ್ಠೆ ಮಾಡಿ ಅದಕ್ಕೆ ಧೂಪ ದೀಪ ನೈವೇದ್ಯಗಳನ್ನು ಕೊಟ್ಟು ಕಂಕಣ ಕಟ್ಟಿ ನೀವು ತೆಗೆದ್ರೆ ನಿಮಗೆ ಅದು ಕೆಲಸ ಆಗುತ್ತೆ. ಸುಮ್ಮನೆ ಹೋಗಿ ಅದನ್ನೊಂದು ಟೊಂಗೆ ಹೊಡ್ಕೊಂಡು ಬಂದು ಗಣೇಶನ ಕೆತ್ತಿಸಿದ್ರೆ ಅಂದರೆ ಅದು ಕೆಲಸ ಆಗೋದಿಲ್ಲ. ಅದು ಒಂದಿದೆ. ಆ ಥರ ಮಾಡ್ಕೊಂಡು ನೀವು ಗಣೇಶನ ಪೂಜೆ ಮಾಡಿಬಿಟ್ಟು ನೀವು ಕೇಳಿದಂಥ ಪ್ರಶ್ನೆ ನಿಮಗೆ ಸಿಗುತ್ತೆ ಅಂತ ಒಂದು ಅದ್ಭುತವಾಗಿರೋ ಅಂಥ ಒಂದು ಇದು ಮಂತ್ರ. ನೀವು ಆಮೇಲೆ ಇದನ್ನು ಒಂದು ಲಕ್ಷ ಆದಮೇಲೆ ಕೆಲಸಕ್ಕೆ ನಿಮ್ಮ ಕಾರ್ಯಗಳಿಗೆ ಬೇಕಾದಾಗ ನೂರೆಂಟು ಸತಿ ಹೇಳ್ಬಿಟ್ಟು ಯಾರೋ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಯಾರನ್ನೋ ಯಾರನ್ನೋ ನಿಮ್ಗೆ ಆಕರ್ಷಣೆ ಮಾಡ್ಕೋಬೇಕು ಅಂದಾಗ ಅದನ್ನು ಒಂದು ಚೀಟಿ ಬರೆದ್ಬಿಟ್ಟು ಅದನ್ನು ನೂರ ಎಂಟು ಸತಿ ಆ ಹೆಸರನ್ನು ಬರೆದ್ಬಿಟ್ಟು ತಗೊಂಡೋಗಿ ಎಕ್ಕದ ಗಿಡಕ್ಕೆ ಕಟ್ಟಿದ್ರಿ ಅಂದರೆ ಅದು ಎಕ್ಕದ ಗಿಡ ಕಟ್ಟಿಬಿಟ್ಟು ಅದಕ್ಕೆ ಒಂದು ನೀರು ಹಾಕಬೇಕು. ಅದಕ್ಕೆ ಒಂದು ನೂರ ಒಂದು ಐದು ದಿವಸ, ಒಂದು ಒಂಬತ್ತು ದಿವಸ, ಇಲ್ಲಾಂದ್ರೆ ಇಪ್ಪತ್ತೊಂದು ದಿವಸ ಆ ಗಿಡಕ್ಕೆ ನೀರು ಹಾಕ್ತಾ ಇರಬೇಕು. ಆಗ ಅವರು ನಿಮ್ಮ ಕಾರ್ಯನ ನಿಮ್ಮ ವಶದಲ್ಲಿ ಬರ್ತಾರೆ, ನಿಮ್ಗೆ ಆಕರ್ಷಿತರಾಗ್ತಾರೆ. ನಿಮ್ಮ ಒಂದು ಆಫೀಸಲ್ಲಿ ನಿಮ್ಗೆ ಕಿರಿಕ್ ಮಾಡ್ತಿದ್ರೆ, ನಿಮ್ಮ ಜಾಗದಲ್ಲಿ ಏನಕ್ಕೋ ಒಂದು ರೀತಿಯಲ್ಲಿ ಅವರು ನಿಮ್ಗೆ ಆಕರ್ಷಿತರಾಗಿ ನಿಮ್ಮ ಬಳಿ ಆಗ್ತಾರೆ ಅಂತ ಒಂದು ಅದ್ಭುತವಾದಂಥ ಮಂತ್ರ ಇದು. ನಿಮ್ಗೆ ಹೇಳಿದ್ದೀನಲ್ವಾ, ಕೆಲವರು ಕೇಳ್ತಿದ್ದೀರಾ ನಮ್ಗೆ ಅರ್ಥನೇ ಆಗಲ್ಲ, ಇಷ್ಟೆಲ್ಲ ಬಿಡಿಸಿ ಹೇಳಿದ್ರು ಅರ್ಥ ಆಗಲ್ಲ ಅನ್ನೋರಿಗೆ ಅವ್ರಿಗೆ ವಿದ್ಯೆ ಅಂಟೋದಿಲ್ಲ. ನಾವು ಇಷ್ಟೆಲ್ಲ ಬಿಡಿಸಿ ಬಿಡಿಸಿ ಒಂದೊಂದು ಮಾತನ್ನು ಮೂರು ಮೂರು ಸತಿ ಹೇಳ್ತಾ ಇರ್ತೀನಿ ನಾನು. ಅದು ನೀವು ಒಬ್ಬರಿಗೆ ಬೇಜಾರು ಆಗ್ಬೋದು, ಏನು ಹೇಳಿದ್ದನ್ನೇ ಹೇಳ್ಕೊತಿರ್ತೀರಾ ಅಂತ. ಆದರೆ ನಾನು ಇದು ಅರ್ಥ ಆಗಲಿ, ಇಂಥ ಜನಗಳಿಗೆ ಎಷ್ಟು ಸತಿ ಹೇಳಿದ್ರು ಅರ್ಥನೇ ಆಗಲ್ಲ. ಅದು ಕೆಲವ್ರು ಕೇಳ್ತೀರಾ ನಮ್ಗೆ ಅರ್ಥನೇ ಆಗಲ್ಲ ನೀವು ಹೇಳೋದು ಅಂತ ಕೇಳ್ತೀರಾ. ನಾನು ಇನ್ನು ಹೆಂಗೆ ಅಂತ ನಾನು ಹೇಳೋದು ಹೇಳಿ ನಿಮಗೆ? ನೀವೇನು ನಮ್ಗೆ ಹೇಳ್ತಿರೋದು ಅರ್ಥ ಆಗಲ್ಲ ಅಂತೀರಾ. ನ್ಯಾಯವಾಗಿ ಕೇಳ್ಕೊಳ್ಳಿ, ಅದನ್ನು ಒಂದು ಸ್ವಲ್ಪ ಮನಸ್ಸಿಟ್ಟು ಕೇಳಿ, ಮನಸ್ಸು ಚಂಚಲವಾಗಿ ಆಗೋಗ್ಬೇಡಿ. ಇನ್ನೂ ಒಂದು ನಾಲ್ಕು ಸತಿ ಅದನ್ನು ಕೇಳಿ ಕೇಳಿ ಅದನ್ನು ಮನಸ್ಸಿನಲ್ಲಿ ನೀವು ಅದನ್ನು ತುಂಬಿಕೊಳ್ಳಿ. ತುಂಬಿಕೊಂಡಾಗ ಮಾಡಿ. ಅರ್ಥ ಆಗಲ್ಲ ಅಂದರೆ ಇನ್ನಿಷ್ಟು ಇದ್ರಕ್ಕಿಂತ ನಾನು ಯಾವ ರೀತಿಯಾಗಿ ನಿಮ್ಗೆ ಹೇಳ್ಕೊಡೋದು?
ಇದನ್ನು ನಾನು ಒಂದೊಂದನ್ನು ಮೂರು ಮೂರು ಸತಿ ಹೇಳ್ತಾ ಇರ್ತೀನಿ, ಹಂಗನ ಅರ್ಥ ಮಾಡ್ಕೊಳ್ಳಿ ಇವರು ಅಂತ. ಇದನ್ನು ಎಲ್ಲ ಕೆಲಸಗಳಿಗೂ ಒಂದೇ ಅಲ್ಲ, ಎಲ್ಲ ಕಾರ್ಯಗಳು ಮಾಡ್ಬೋದು. ಸ್ತ್ರೀ ಪುರುಷ ಆಕರ್ಷಣೆ ಮಾಡ್ಬೋದು, ಧನ ಆಕರ್ಷಣೆ ಮಾಡ್ಬೋದು, ಪ್ರಜಾ ಆಕರ್ಷಣೆ ಮಾಡ್ಬೋದು. ಮತ್ತು ಮತ್ತು ಇನ್ನು ಇನ್ನೂ ಇದು ಜನ ಅಂದರೆ ಇದು ಆಫೀಸಲ್ಲಿ ಆಕರ್ಷಣೆ ಮಾಡ್ಬೋದು, ಉದ್ಯೋಗದಲ್ಲಿ ಆಕರ್ಷಣೆ ಮಾಡ್ಬೋದು. ನಮಗೆ ಕಿರಿಕಿರಿ ಮಾಡ್ತಿದ್ದಾರೆ ಯಾರು ಅಂದರೆ ಅವ್ರನ್ನ ಆಕರ್ಷಣೆ ಮಾಡ್ಕೋಬೋದು. ಏನು ಬೇಕಾದರೂ ಮಾಡ್ಬೋದು. ಇದರಲ್ಲಿ ಚೀಟಿ ಬರೆದ್ಬಿಟ್ಟು ಎಕ್ಕದ ಗಿಡಕ್ಕೆ ತೊಗೊಂಡೋಗಿ ಕಟ್ಟಿದ್ರಂದರೆ ನೀವು ಅಂದ್ಕೊಂಡಿರೋ ಕೆಲಸ ನಿಮಗೆ ಸಿದ್ಧಿ ಆಗುತ್ತೆ. ಇಷ್ಟು ನಾನು ಹೇಳ್ತಿದ್ದೀನಿ ಬಿಡಿಸಿ. ಇದರಲ್ಲಿ ನೂರ ಒಂದು ರೀತಿಯಲ್ಲಿ ಕೆಲಸ ಮಾಡ್ಬೋದು. ಪ್ರಿಯ ವೀಕ್ಷಕರೇ, ನಿಮಗೆ ಇದನ್ನು ತಿಳ್ಕೊಳ್ಳಿ. ಇದರಿಂದ ನಿಮಗೆ ಭಾಳ ಅದ್ಭುತವಾದಂಥ ಕಾರ್ಯಗಳು ನಡೀತವೆ. ಇದನ್ನು ನೀವು ಮಾಡಿಕೊಂಡು ಇದನ್ನು ದಿನಕ್ಕೆ ಒಂದು ಸಾವಿರ ಮಾಡ್ತೀರಾ ಮಾಡಿ. ನಿಮಗೆ ಲಕ್ಷನ ಎಷ್ಟು ದಿವ್ಸಕ್ಕೆ ಜಪ ಮಾಡಿ ಇದು ತುಂಬುತ್ತೀರೋ ಅಷ್ಟು ದಿನದಲ್ಲಿ ನಿಮ್ಮ ಕೆಲಸ ನೀವು ಮಾಡ್ಕೋಬೋದು. ಎಲ್ಲ ಕಾರ್ಯಗಳಿಗಿನ್ನ ಈ ಕಾರ್ಯ ಮಾಡಿ ಈ ಸಿದ್ಧಿ ವಿನಾಯಕ ನಿಮ್ಮ ಕಾರ್ಯಗಳನ್ನೆಲ್ಲ ಸಿದ್ಧಿ ಮಾಡಿಕೊಡ್ತಾನೆ. ಅಂಥ ಅದ್ಭುತವಾದಂಥ ಸಿದ್ಧಿ ವಿನಾಯಕ ಈ ಮಂತ್ರ ಇದು ನಾನು ಅನುಭವಿಸಿರೋದಕ್ಕೋಸ್ಕರ ನಿಮಗಿಷ್ಟು ಒತ್ತು ಒತ್ತಿ ಹೇಳ್ತಿದ್ದೀನಿ. ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತಿದ್ದೀನಿ. ಆದ್ರೂ ಕೂಡ ಒಬ್ಬೊಬ್ಬರು ಒಂದು ಕೊಂಕು ಮಾತಾಡ್ತಿದ್ದಾಗ ಅವಾಗ ನಮಗೆ ಬೇಜಾರಾಗುತ್ತೆ. ಹೇಳೋದು ನಿಮ್ಗೆ ಹೇಳೋದು ನಮ್ಗೆ ಅರ್ಥನೇ ಆಗಲ್ಲ ಅಂತೀರ, ಬುಕ್ಕಲ್ಲಿ ನೋಡ್ಕೊಂಡು ಹೇಳ್ತೀರಾ ಅಂತೀರ. ಇವೆಲ್ಲ ನಾವು ನಾವೇ ಸೃಷ್ಟಿ ಮಾಡೋಕ್ಕಾಗುತ್ತಾ? ಅವೆಲ್ಲ ಆ ಋಷಿ ಮುನಿಗಳು ಇದನ್ನು ಸಿದ್ಧಿ ಮಾಡೋದಕ್ಕೆ ಅದನ್ನು ನಾವು ಏನೋ ಅದನ್ನು ಒಂದು ಬೆಳಕಿಗೆ ತೊಗೊಂಡು ಬಂದು ನೋಡಿಕೊಂಡು ನಿಮ್ಗೆ ಹೇಳ್ತಾ ಇದ್ದೀವಿ. ಅದನ್ನು ಬಿಟ್ಟುಬಿಟ್ಟು ನೀವು ಇದನ್ನು ನೂರೊಂದು ರೀತಿ ಪ್ರಶ್ನೆಗಳು ಕೇಳೋಕೆ ಹೋಗಬೇಡಿ, ಅಂಥವ್ರಿಗೆ ವಿದ್ಯೆಗಳು ಅಂಟೋದಿಲ್ಲ. ನೂರೊಂದು ಪ್ರಶ್ನೆಗಳು ಕೇಳಿದ್ರೋ ನಿಮಗೆ ವಿದ್ಯೆಗಳು ನಿಮಗೆ ಫಲಿತವಾಗಲ್ಲ. ನಿಮಗೆ ಶ್ರದ್ಧಾಭಕ್ತಿಯಿಂದ ನ್ಯಾಯ ಅದನ್ನು ನೀವು ಮಾಡಿಕೊಂಡು ಹೇಳಿರೋದೇ ಇದು ವೇದವಾಕ್ಯ ಅಂದ್ಕೊಂಡು ಮಾಡಿದ್ರಿ ನಿಮಗೆ ಅದು ಇನ್ನು ಅದು ನೂರಕ್ಕೆ ನೂರು ಸಿದ್ಧಿಯಾಗುತ್ತೆ. ಇಲ್ಲವಾದರೆ ಅದು ನಿಮಗೆ ಇಷ್ಟೊಂದು ನೀವು ಪ್ರಶ್ನೆಗಳು ಕೇಳಿದ್ರೋ ಅದಾಗಲ್ಲ. ಸುಮ್ಮನೆ ಕಷ್ಟಪಡೋಕ್ಕೆ ಹೋಗಬೇಡಿ. ಯಾರು ಇದನ್ನು ಕ ನೆಮ್ ನಂಬಿಕೆಯಿಂದ ಮಾಡ್ತೀರೋ ಅವ್ರಿಗೆ ನೂರಕ್ಕೆ ನೂರು ಆಗುತ್ತೆ ಅಂತ ನಾನು ಬೇಕಾದ್ರೆ ನಿಮ್ಗೆ ಹೇಳ್ತೀನಿ. ನಿಮಗೆ ಮಾಡ್ಕೊಳ್ಳಿ ಇದನ್ನು. ನಾವು ಇದನ್ನು ಅನುಭವಿಸಿರೋದಕ್ಕೆ ನಿನಗೆ ನಿಮಗೆ ನಾನು ಹೇಳ್ತಿದ್ದೀನಿ. ಅಷ್ಟೊಂದು ಶಕ್ತಿಯಾದಂಥ ಸಿದ್ಧಿ ವಿನಾಯಕನ ಮಂತ್ರ. ಈ ಮಂತ್ರದಿಂದ ನಿಮ್ಮ ಮನೆಯಲ್ಲಿರುವಂಥ ಸಕಲ ಕಷ್ಟಗಳು ದೂರವಾಗಲಿ, ಸಕಲ ವ್ಯವಹಾರಗಳಲ್ಲಿ ಜಯವಾಗಲಿ, ನೀವು ಏನು ಮಾಡ್ತೀರೋ ಅದೆಲ್ಲ ನಿಮಗೆ ಸಕ್ಸಸ್ ಆಗಲಿ ಅಂತ ನಿಮಗೆ ತಿಳಿಸ್ತಿದ್ದೀನಿ. ಇದರಲ್ಲಿ ನಿಮಗೆ ಏನಾನ ಲೋಪ ದೋಷ ಇದ್ದರೆ ನೀವು ಅದನ್ನು ನನಗೆ ತಿಳಿಸಿ, ನನಗೆ ನಾನು ಅರ್ಥ ಮಾಡ್ಕೊಳ್ತೀನಿ. ಆದರೆ ಇದನ್ನು ನೀವು ಹಂಗೆ ಹಿಂಗೆ ಅಂತ ಹೇಳಕ್ಕೆ ಹೋಗಬೇಡಿ. ಆದರೆ ಹಿಂಗೆ ಹಿಂಗಿದೆ ಹಿಂಗೆ ಹಿಂಗೆ ಅಂತ ಬೇಕಾದರೆ ನಿಮ್ಗೆ ತಿಳಿದಿರೋದು ನನಗೆ ಹೇಳಿ, ನಾವು ಸ್ವಲ್ಪ ತಿಳ್ಕೊತೀವಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.